ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮೊದಲನೇ ಬಾರಿಗೆ ಮಹಿಳಾ ವೈದ್ಯರು ಹಾಗೂ ಮಹಿಳಾ ಸಿಬ್ಬಂದಿಯೊಂದಿಗೆ ಸ್ಟಾರ್ ಲೈಫ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ನವೆಂಬರ್ 2ರಂದು ಉದ್ಘಾಟನೆ ಆಗಲಿದೆ ಎಂದು ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಪ್ರಶಾಂತ್ ಮಾಲಿ ತಿಳಿಸಿದರು. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಸ್ಟಾರ್ ಲೈಫ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, 30 ಹಾಸಿಗೆಗೆ ಸಾಮರ್ಥ್ಯದ ಸುಸಜ್ಜಿತ ಅತ್ಯಾಧುನಿಕ ಆಸ್ಪತ್ರೆಯಲ್ಲಿ ನುರಿತ ವೈದ್ಯರ ತಂಡವೂ ಸೇರಿ ಈ ಭಾಗದ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಮಹಿಳಾ ವೈದ್ಯರು ಹಾಗೂ ಸಿಬ್ಬಂದಿಗಳನ್ನು ಒಳಗೊಂಡಿರುವ ಒಂದು ಒಳ್ಳೆಯ ಆಸ್ಪತ್ರೆಯನ್ನ ನಾವು ಆರಂಭಿಸುತ್ತಿದ್ದೇವೆ ಎಂದರು. ಆಸ್ಪತ್ರೆಯಲ್ಲಿನ ವೈದ್ಯರು ಒಂದೊಂದು ವಿಭಾಗದಲ್ಲಿ ಒಂದೊಂದು ರೀತಿಯಲ್ಲಿ ಪರಿಣಿತಿಯನ್ನ ಪಡೆದು, ಎಲ್ಲರ ಸೇವೆಯನ್ನ ಪಡೆದುಕೊಂಡು, ಈ ಭಾಗದ ರೋಗಿಗಳ ಸಮಸ್ಯೆಗಳಿಗೆ ತ್ವರಿತವಾಗಿ ಹಾಗೂ ಪರಿಣಾಮಕಾರಿಯಾಗಿ ಸ್ಪಂದಿಸಲು ಈ ಆಸ್ಪತ್ರೆಯು ದಿನದ 24 ಗಂಟೆಗಳ ಅವಧಿಯವರೆಗೂ ಸಹ ಸೇವೆ ಒದಗಿಸಲಿದೆ. ವಿಶೇಷವಾಗಿ 24x7 ತುರ್ತು ಹೈ ರಿಸ್ಕ್ ಹೆರಿಗೆ ಸೇರಿದಂತೆ ಮಗುವಿನ ಚಿಕಿತ್ಸೆಗೆ ತಜ್ಞ ವೈದ್ಯರ ವಿಶೇಷ ತಂಡ ರಚನೆ ಮಾಡಲಾಗಿದೆ ಎಂದ ಅವರು, ವಿಶೇಷ ತಂಡ ರಚನೆ ಮಾಡಲಾಗಿದೆ ಎಂದು ಹೇಳಿದರು. ನಾವು ಹಣ ಗಳಿಕೆಗಾಗಿ ಆಸ್ಪತ್ರೆಯನ್ನು ಪ್ರಾರಂಭಿಸಿಲ್ಲ. ಜನರ ಜೀವ ರಕ್ಷಣೆಗಾಗಿ ನಾವು ಆಸ್ಪತ್ರೆಯನ್ನ ನಿರ್ಮಾಣ ಮಾಡುತ್ತಿದ್ದೇವೆ. ನಮ್ಮದು ಮೊದಲು ರೋಗಿಯ ಗುಣಮುಖತೆಗೆ ಒತ್ತು ಕೊಡುವುದು, ನಂತರ ಹಣಕಾಸಿನ ವಿಚಾರ ಎಂದು ಹೇಳಿದ ಅವರು, ನೂತನ ಆಸ್ಪತ್ರೆಯಲ್ಲಿ ಸರ್ಕಾರದ ಯೋಜನೆಗಳು ಸಹ ಜಾರಿಯಲ್ಲಿ ಇವೆ. ಆ ಕುರಿತು ಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದು ತಿಳಿಸಿದ ಅವರು, ದರಪಟ್ಟಿಯನ್ನು ಆಸ್ಪತ್ರೆ ಮುಂಭಾಗದಲ್ಲಿ ಹಾಕಲಾಗುತ್ತಿದೆ. ರೋಗಿಯ ಉಪಚಾರದಲ್ಲಿ ಮಾತ್ರ ಯಾವುದೇ ರೀತಿಯ ಹಿಂಜರಿಕೆ ಇರುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು. ನಮ್ಮ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸಿಬ್ಬಂದಿಗಳು ಸೌಜನ್ಯದಿಂದ ವರ್ತಿಸುವ ರೀತಿಯಲ್ಲಿ ಕ್ರಮ ಕೈಗೊಳ್ಳಲಾಗಿದೆ. ಅವರಿಗೆ ಆಸ್ಪತ್ರೆಯಲ್ಲಿ ಸಾರ್ವಜನಿಕ ಸಂಪರ್ಕ ವಿಭಾಗವನ್ನ ಸಹ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
ಮತ್ತು ಇವತ್ತಿನ ಇದು ಪ್ರೆಸ್ ಮೀಟ್ ಉದ್ದೇಶ ಏನು ಅಂತಂತಂದಿದ್ರೆ, ನಾವು ಹೊಸದಾಗಿ Star Life Mother and Child Hospital start ಮಾಡ್ತಾ ಇದ್ದೇವೆ. So this is a completely new hospital and we are only focused on pediatric and mother care. So ಇದು ಒಂದು 30 ಬೆಡೆಡ್ ಹಾಸ್ಪಿಟಲ್ ಇದೆ. So we have NICU, PICU ಮತ್ತು advanced pregnancy, high risk pregnancy cases ಮತ್ತು ಗೈನ್ಯಾಕ್ ಆಂಕಾಲಜಿ ಕೇಸಸ್ ಇವೆಲ್ಲ ಇಲ್ಲಿ ಹ್ಯಾಂಡಲ್ ಮಾಡ್ತೇವೆ ನಾವು. ಮತ್ತು ಈ ಹಾಸ್ಪಿಟಲಲ್ಲಿ ನಾವು OT ಸೌಲಭ್ಯನೂ ಇದೆ. We have laparoscopic ಫೆಸಿಲಿಟಿನೂ ಇದೆ. And we are a team of doctors 24/7. ನಮ್ಮ ಹತ್ರ ಪೀಡಿಯಾಟ್ರಿಷನ್ ಆಗಲಿ, ಗೈನಕಾಲಜಿಸ್ಟ್ ಆಗಲಿ ಇಲ್ಲಿ ಅವೈಲೇಬಲ್ ಇರ್ತಾರೆ. ಸೊ ನಮ್ಮದು ಏನು ಉದ್ದೇಶ ಅಂತಂದಿದ್ರೆ, we want to give the best care for every mother and every child. So ನಮ್ಮ ಹತ್ರ ನಮ್ಮ ಟೀಮ್ ಇದೆ. ಡಾಕ್ಟರ್ ಇದ್ರೀಸ್ ಸರ್ ಇದ್ದಾರೆ, ಅವರು ಪೀಡಿಯಾಟ್ರಿಷನ್ ಇದ್ದಾರೆ. And Doctor Vinod sir, Doctor Adarsh, Doctor Priya madam gynaecologist ಇದ್ದಾರೆ. ಸೊ ನಮ್ಮ ಟೀಮ್ We will be available 24/7. ಈಗ ಭಾಳಷ್ಟು ಹಾಸ್ಪಿಟಲ್ ನೋಡ್ತಾ ಇರಬೇಕು ನೀವು, ನೈಟಲ್ಲಿ ಡಾಕ್ಟರ್ಸ್ ಅವೈಲೇಬಲ್ ಇರೋದಿಲ್ಲ. ಸೊ ಆ ಪ್ರಾಬ್ಲಮನ್ನು we want to address it ಇಲ್ಲಿ ಗುಲ್ಬರ್ಗಾ ಡಿಸ್ಟ್ರಿಕ್ಟಲ್ಲಿ. So we want to treat even at the night hours also ಪೇಷಂಟ್ಸಿಗೆ ಇದೆ. ಸೊ ನಮ್ಮದು ಏಮ್ ಮೊದಲಿಂದ ಇದೇ ಇದೆ, we want to give the best care to the patient, best care to every mother and best care to every child sir. ಅದು ಒಂದು. And we promise that we will keep the charges to the minimum and we are more focused on the patient care than the. So ನಮ್ಗೇನದ ಅಂತಂತಂದರೆ ಒಂದು ತಾಯಿಗೆ ಒಂದು ಪ್ರೈವಸಿ ಆಗಲಿ, ಒಂದು ರೆಸ್ಪೆಕ್ಟ್ ಆಗಲಿ, ಡಿಗ್ನಿಟಿಯಿಂದ ಟ್ರೀಟ್ಮೆಂಟ್ ಮಾಡಬೇಕು ಅಂತ ನಮ್ದೊಂದು ಉದ್ದೇಶ. ಮತ್ತು ಅದ್ರ ಸಲುವಾಗಿ ಇಲ್ಲಿ ಆದಷ್ಟು 90% ಸಿಬ್ಬಂದಿಗಳು ಮಹಿಳೆಯರು ಇರ್ತಾರೆ. ಡಾಕ್ಟರ್ಸ್ ಬಿಟ್ಟು ಎಲ್ಲ ಥರದಾಗಲಿ, ಮೆಡಿಕಲ್ ಆಗಲಿ, ರಿಸೆಪ್ಷನ್ ಆಗಲಿ, ಲ್ಯಾಬ್ ಆಗಲಿ, NICU, PICU staff ಆಗಲಿ, ಓನ್ಲಿ ಫ್ಯೂ ಡಿಪಾರ್ಟ್ಮೆಂಟ್ಸ್ ಡಾಕ್ಟರ್ಸ್ ಮತ್ತು ಸೆಕ್ಯೂರಿಟಿ ಬಿಟ್ಟಿದ್ರೆ ಎಲ್ಲರೂ ಮಹಿಳೆ ಸ್ಟಾಫೇ ಇರ್ತಾರೆ. ಸೊ that ಎಲ್ಲ ಮಹಿಳೆಗೆ ಅದು ಒಂದು ಪ್ರೈವಸಿ ಇರಲಿ, ಅವರಿಗೂ ಒಂದು ಆತ್ಮೀಯತೆ ಇರುತ್ತೆ, ಒಂದು they will feel more comfortable ಅಂತ ನಮ್ದೊಂದು ಹೊಸದಾಗಿ ಕಾನ್ಸೆಪ್ಟಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ.
Fellowship in laparoscopy and fellow sonology ಮಾಡಿದ್ದು. ಈ ಆಸ್ಪತ್ರೆ exclusively it is for mother and child, ಅಂದರೆ ಮಹಿಳೆಯರು ಹಾಗೂ ಮಕ್ಕಳಿಗೋಸ್ಕರನೇ ಇರೋದು ಆಸ್ಪತ್ರೆ. ಅದಕ್ಕೋಸ್ಕರ ನಾನು ಬೀಯಿಂಗ್ ಅ ಗೈನಕಾಲಜಿಸ್ಟ್ ನಾನು ಎಲ್ರಿಗೂ ಹೇಳಕ್ಕೆ ಇಷ್ಟಪಡೋದೇನೆಂದರೆ, ಎಲ್ಲ ಮಹಿಳೆಯರು ಯಾವುದೇ ಥರ ಸಮಸ್ಯೆ ಇರಲಿ, ಋತುಮತಿ ಆದಾಗಿನ ಹಿಡ್ದು ಋತು ಬಂಧನ ನಾವೇನಂತೀವಿ ಮೆನೋಪಾಸ್ ಅಲ್ಲಿವರೆಗೂ ಅಥವಾ ಅದಾದಮೇಲೂ ಕೂಡ ಯಾವುದೇ ಥರದ ಸಮಸ್ಯೆ ಇರಲಿ ಹೆಣ್ಮಕ್ಳಿಗೆ, ಅವರು ಬಂದು ಇಲ್ಲಿ ಟ್ರೀಟ್ಮೆಂಟ್ ತೊಗೋಬಹುದು. Coming to obstetrics part, obstetrics ಅಂದರೆ ಪ್ರಸೂತಿ ಮತ್ತು ಹೆರಿಗೆ ವಿಭಾಗದಲ್ಲಿ ನಿಮಗೆ ಮಂತ್ಲಿ ಮಂತ್ಲಿ ಪ್ರೆಗ್ನೆನ್ಸಿ ಚೆಕಪ್ ಆಗಲಿ ಅಥವಾ ಯಾವುದೇ ಥರದ್ದು ಬ್ಲಡ್ ಟೆಸ್ಟು, ಸ್ಕ್ಯಾನಿಂಗ್ ಫೆಸಿಲಿಟಿ ಎಲ್ಲ ಥರದ್ದು ಅವೈಲೇಬಿಲಿಟಿ ನಮ್ಮ ಆಸ್ಪತ್ರೆಯಲ್ಲಿ ಅವೈಲೇಬಲ್ ಇದೆ. ನಾರ್ಮಲ್ ಹೆರಿಗೆನೂ ಇಲ್ಲಿ ಅವೈಲೇಬಲ್ ಇದೆ, ಸಿಸೇರಿಯನ್ ಇದೆ. ಈವನ್ ಸಿಸೇರಿಯನ್ ಆಗೋಕ್ಕಿಂತ ಮುಂಚೆ ಅಥವಾ ಆದಮೇಲೆ ಏನಾದರೂ high risk like sugar during pregnancy, sugar ಕಾಯಿಲೆ ಅಥವಾ BP ಕಾಯಿಲೆ, ಇನ್ಯಾವುದೇ ಥರ ಕಾಯಿಲೆ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇದ್ದರೂ ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಮ್ಯಾನೇಜ್ ಮಾಡ್ತೀವಿ. ಇಲ್ಲಿ ICU facility ಇದೆ, ಮದರ್ ಆಬ್ಸ್ಟೆಟಿಕ್ಸ್ ICU ಇದೆ. ಆ್ಯಂಡ್ ತಜ್ಞ ಫಿಸಿಷಿಯನ್ ಆಗಲಿ ಅಥವಾ ಅನಸ್ಥೀಷಿಯಾಲಜಿಸ್ಟ್, ಇಂಟೆನ್ಸಿವಿಸ್ಟ್ ಎಲ್ಲರೂ ಕೂಡ ಈ ಆಸ್ಪತ್ರೆಯಲ್ಲಿ we have a team. So any pregnancy related or delivery related high risk things, everything will be managed here. Next gynaecology ಬಂದುಬಿಟ್ಟು, ಗೈನೆಕ್ ಅಂತಂತಂದರೆ ಲೈಕ್ ಮಹಿಳೆಯರಿಗೆ ಅಪಾರ್ಟ್ ಫ್ರಮ್ ಡೆಲಿವರಿ ಯಾವುದೇ ಥರದ್ದು ಸಮಸ್ಯೆ ಇರಲಿ, ಕಾಯಿಲೆ ಇರಲಿ, ಅತಿಯಾದ ಋತುಸ್ರಾವ ಆಗೋದಾಗಲಿ ಅಥವಾ ಋತು ಮುಟ್ಟಿನ ಸಮಸ್ಯೆ ಆದಾಗ ಹೆಚ್ಚಿಗೆ ಹೊಟ್ಟೆ ನೋವು ಇರೋದಾಗಲಿ ಅಥವಾ ಗರ್ಭಕೋಶದ ನಂಜು ಅಥವಾ ಗರ್ಭಕೋಶದ ಬಾವು ಅಥವಾ ಗರ್ಭಕೋಶದ ಮೇಲೆ ಗಡ್ಡೆಗಳು, ಫೈಬ್ರಾಯ್ಡ್ ಅಂತ ಏನು ನಾವು ಹೇಳ್ತೀವಿ ಮಾಮೂಲಾಗಿ, ಅಥವಾ ಅಂಡಾಶಯ ಸಮಸ್ಯೆಗಳು ಲೈಕ್ PCOD, ಯಾವುದೇ ಥರದ್ದು ಸಮಸ್ಯೆ ಪರ್ಟೇನಿಂಗ್ ಟು ಲೇಡೀಸ್, ಅವ್ರಿಗೆ ಋತುಸ್ರಾವ ಮುಟ್ಟಾದಾಗ ಇರಲಿ, ಇದೆಲ್ಲದಕ್ಕೂ ಕೂಡ we have a modern treatment. ಹಳೆ ಟ್ರೀಟ್ಮೆಂಟ್ ಅಂತೂ ಇದ್ದೇ ಇರುತ್ತೆ. Apart from that, modern treatment like laparoscopic surgeries. Laparoscopy ಅಂದರೆ it is a key hole surgery. ಇದು ಅತಿ ಚಿಕ್ಕದ ಇನ್ಸಿಷನ್ ಅಥವಾ ಹೊಟ್ಟೆ ಮೇಲೆ ಅತಿ ಚಿಕ್ಕದು, ಲೈಕ್ 1 ಸೆಂಟಿಮೀಟರ್ ಇಷ್ಟೇ ಹೋಲ್ ಮಾಡಿ ಆಪ್ರೇಷನ್ ಮಾಡ್ತೀವಿ. ಹಳೆ ಕಾಲದಲ್ಲೆಲ್ಲ ಉದ್ದುದ್ದ ಕೊಯ್ದು 8-7 ಸೆಂಟಿಮೀಟರ್ ಅಂದರೆ ಅದು ಎಷ್ಟು ಸಮಸ್ಯೆ ಇರುತ್ತೆ ಅದ್ರ ತಕ್ಕಂಥ ಆಪ್ರೇಷನ್ ಮಾಡ್ತಿದ್ರು. ಬಟ್ ಇವಾಗ laparoscopy, it is a very minimally invasive surgery. ಅದರಿಂದಾಗಿ ಅತಿ ಕಡಿಮೆ ರಕ್ತಸ್ರಾವ ಡ್ಯೂರಿಂಗ್ ಸರ್ಜರಿ ಅಥವಾ ಅದಾದಮೇಲೂ ಕೂಡ ಕಾಂಪ್ಲಿಕೇಶನ್ಸ್ ಎಲ್ಲ ಕಡಿಮೆ ಇರುತ್ತೆ. ಮತ್ತು ಪೇಷಂಟ್ಸ್ ಬೇಗ ಗುಣಮುಖರಾಗ್ತಾರೆ, ಬೇಗ ಡಿಸ್ಚಾರ್ಜ್ ಮಾಡ್ತೀವಿ. ನೀವು ಈವನ್ ನಿಮ್ಮ ಡ್ಯೂಟಿ ಕೂಡ ಬೇಗ 1-2 ದಿವಸದಲ್ಲೇ ಕೂಡ ಡ್ಯೂಟಿಗೆ ಜಾಯಿನ್ ಆಗ್ಬೋದು ವರ್ಕ್ ಮಾಡೋರು. ಈ ಥರ ಎಲ್ಲ ಮಾಡರ್ನ್ ಫೆಸಿಲಿಟೀಸ್ ಇದೆ ಇಲ್ಲಿ. ಮತ್ತು ಸರ್ ಹೇಳ್ದಂಗೆ ತಾಯಿದು ಡೆಲಿವರಿ ಆದಮೇಲೆ ಮಗುಗೆ ತೊಗೊಂಡು ಬೇರೆ ಎಲ್ಲೂ ಹೋಗೋದು ಅವಶ್ಯಕತೆ ಇಲ್ಲ. ಮಗುಗೆ ಏನಾದರೂ ನಾರ್ಮಲ್ ಚೆಕಪ್ ಇರಲಿ ಅಥವಾ NICU care ಇರಲಿ, ಇನ್ಯಾವುದೇ ಥರ ಸಮಸ್ಯೆ ಇದ್ದರೂ ಎಲ್ಲ ಕೂಡ ಒಂದೇ ರೂಫಲ್ಲಿ, under one roof we are having all the treatment. So ಎಲ್ಲರೂ ಇದನ್ನು ಉಪಯೋಗ ತಗೋಬೇಕಂತ ನಾನು ಹೇಳ್ತೀನಿ.
So I am working as a chief administrator in Star Life Hospital. So I want to introduce my hospital, that is a Star Life Mother and Child Hospital. So we are introducing a new concept, that is only gynec and pediatric related issues here. So in this concept we are only focusing on the female, like we are here taking only female staff, and our staff is very highly specialist and good experienced staff, so that a female, it is a good thing that being a woman and being a mother, it is a very good timing. So in that timing, we want that feel special to the mother, like we want to treat them as a like respectfully, and they want to feel comfortable in our zone. So we are introducing this new concept. This is a in this sorry. So it is a very proudful that we are introducing new hospital, like new concept.
Dasara Deepavali ಹಬ್ಬಕ್ಕೆ ಬಟ್ಟೆಗಳು ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಪುರುಷರಿಗಾಗಿ ಹೊಸ ಲುಕ್ನ ಬಟ್ಟೆ ಬಂದಿದೆ. ಹಬ್ಬಕ್ಕೆ ವಿಶೇಷವಾಗಿ 100ಕ್ಕೂ ಅಧಿಕ ಬಣ್ಣಗಳ ಕುರ್ತಾ ಸೇರಿದಂತೆ ಹೊಸ ಹೊಸ ಡಿಸೈನ್ ಉಳ್ಳ ಬಟ್ಟೆಗಳು ಇವೆ. ತಡ ಯಾಕೆ? ಬಟ್ಟೆ ಖರೀದಿಗೆ ಇಂದೇ ಬನ್ನಿ ನಿಮ್ಮ ಕಲಬುರಗಿಯ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.